ಏನ್ ಕೇಳಿದ್ರೆ ಅದು ಚುಚ್ಚಿ ಬಿಡ್ತದೆ ಅನ್ನೋದೇ ಒಂದು ದೊಡ್ಡ ಭಯ, ಗೊತ್ತಾಯ್ತಲ್ಲ? ಅದನ್ನು ಚುಚ್ಕೊಳ್ಳದೆ ಹೋದ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡೋದನ್ನ ಕಲ್ತ್ಕೊಂಡ್ರೆ ಅದು ಅನುಕೂಲ. ಇದು ನೋಡಿ, ನಾನೀಗ ಇಲ್ಲಿ ನೋಡಿ
ಏನು ಕಾಣಲ್ಲ ಕಣ್ರಿ ಹಿಂದಕ್ಕೆ.
ಇಲ್ಲಿ ಸೌಂಡ್ ಮಾಡಿದ್ದೇನೆ, ಗೊತ್ತಾಯ್ತಾ?
ಸರ್ಕಳ್ರಿ ಮತ್ತೆ ಹಿಂದಕ್ಕೆ.
ಅದಕ್ಕೆ ಒಂದು ಸೌಂಡ್ ಮಾಡಿದ್ದೇನೆ ನಾನು. ಅಥವಾ ನೀವು ಬೇಕಾದ್ರೆ ಬೇರೆ ತರ ಮಾಡ್ಬೋದು. ಇಲ್ಲಿ ನಿಮ್ಗೆ ಒಂದು ಸೌಂಡನ್ನ ಮಾಡಿ ಆ ನಂತರ ನೀವು ಬಾಕ್ಸನ್ನು ಎತ್ಬೋದು. ನೋಡಿ ನೋಡಿ, ಇದರಲ್ಲಿ ಗಂಡು ನೊಣಗಳಿದ್ದಾವೆ, ಕೆಲಸಗಾರ ನೊಣಗಳಿದ್ದಾವೆ, ಗೊತ್ತಾಯ್ತಲ್ಲ?
ಬ್ಲ್ಯಾಕ್ ಇರೋವೆಲ್ಲ ಗಂಡು.
ಹಾ, ಬ್ಲ್ಯಾಕ್ ಕಪ್ಪು ಕಲರ್ ಬರ್ತಾವಲ್ಲ ಅವು.
ಗಂಡು ದಪ್ಪದವ ನೋಡಿ ಸರ್.
ಹಾ, ದಪ್ಪ ಆಯ್ತು ನೋಡಿ ಇದ್ರಾಗ.
ಸರ್ ರಾಣಿ ಯಾವುದು?
ರಾಣಿ ಈಗ 7-8 ಫ್ರೇಮ್ ಇದೆ ಅಲ್ಲ,
ರಾಣಿ
ಎಲ್ಲ ಒಂದಿರುತ್ತೆ ಎಲ್ಲದ್ರಲ್ಲಿ.
8 ಫ್ರೇಮಲ್ಲಿ ಒಂದು ರಾಣಿ ಇರುತ್ತೆ. ಅದನ್ನ ನಾವು ನಿಧಾನವಾಗಿ ನೋಡ್ಬೇಕದು, ಸೂಕ್ಷ್ಮವಾಗಿ ಒಂದೊಂದೇ ಫ್ರೇಮನ್ನ ಎತ್ತಿ ನೋಡಿದಾಗ ಮಾತ್ರ ಗೊತ್ತಾಗ್ತದೆ ಅದು. ಇದು ಗಂಡು ನೊಣ, ಗೊತ್ತಾಯ್ತಾ?
ಚುಚ್ಚಲ್ಲ ಅವು.
ಬ್ಲ್ಯಾಕ್ ಇರೋದು.
ಇದಕ್ಕೆ ಮುಳ್ಳಿಲ್ಲ, ಇದು ಚುಚ್ಚೋದಿಲ್ಲ, ಗೊತ್ತಾಯ್ತಾ? ಇವು ಏನ್ ಕೇಳಿದ್ರೆ ಬರೇ ಸೋಂಬೇರಿ, ಗೊತ್ತಾಯ್ತಾ?
ನಿದ್ದೆ ಹೊಡಿದ್ರು ಸರ್.
ತಿನ್ನೋದು, ಬರೇ ತಿನ್ನೋದು, ಕೂತ್ಕೊಳ್ಳೋದು.
ತಿನ್ನೋದು.
ಗೂಡ್ನಲ್ಲಿ ಇವು ಜಾಸ್ತಿ ಆದ್ವು ಅಂದ್ರೆ ಕೊನೆಗೆ ಆಹಾರ ತುಪ್ಪ ಕಡಿಮೆ
ತುಪ್ಪ ಖಾಲಿ.
ಹಾಂ.
ತಿನ್ಬಿಡ್ತಾವು. ಹಾ, ಕೆಲಸಗಾರ ನೊಣಗಳು ಎಲ್ಲ ಹೋಗಿ ತಗೊಂಡ್ ಬರೋದು, ಇವು ಕುತ್ಕೊಂಡು ತಿನ್ನೋದು. ಇವ್ರ ಕೆಲಸನೇ ಅಷ್ಟು, ಏನು ಮತ್ತೇನು ಇದಿಲ್ಲ, ಗೊತ್ತಾಯ್ತಾ? ಹಾ, ಇವು
ಕಡಿಯಲ್ಲ.
ಕಡಿಯೋದಿಲ್ಲಪ್ಪ, ಕಡಿಯಕ್ ಗಿಡಿಯಕ್ ಏನಿಲ್ಲ ಇವು, ಗೊತ್ತಾಯ್ತಾ?
ತಗ ಹಿಡ್ಕೊ.
ಏನು ಮಾಡೋದಿಲ್ಲ ಅವು, ಎಂತ ಮಾಡೋದಿಲ್ಲ.
ಊರಿಗೆ.
ನೋಡಿ, ಈಗ ಇದೇನು ಕೇಳಿದ್ರೆ ನಾವು ಈ ಜೇನು ಹುಳುಗಳನ್ನ ನಾವು ಭಯ ಪಡೋ ಕೆಲಸ ಇಲ್ಲ. ಈಗ ಇದು ನೋಡಿ, ನೀವು ಈ ತರ ನೀವು ಮುಖಕ್ಕೂ ಕೂಡ ಇಟ್ಕೊಂಡ್ರೆ ನೀವು ನೋಡಿ, ಅವ್ರನ್ನ ನಾವು ಪ್ರೀತಿ ಮಾಡ್ಬೇಕು. ಜೇನುಹುಳನ ಪ್ರೀತಿ ಮಾಡಿದ್ರೆ ಅವು ನಮ್ಮನ್ನು ಪ್ರೀತಿ ಮಾಡ್ತವೆ. ನೋಡಿ, ಏನಾದ್ರು ಮಾಡ್ತಾವ?
ಇಲ್ಲ.
ಹಂಗೇನು ಇಲ್ಲ. ಇದು ನೋಡಿ,
ಹಾಂ.
ಮುಖಕ್ಕೆ ಹಚ್ಕೊಳ್ಳಿ, ಏನು ಮಾಡೋದಿಲ್ಲ ಅವು. ಸುಮ್ಮನೆ ಹಿಂಗೆ ನಮ್ಮ ಜೊತೆಗೆ ಅಷ್ಟು ಪ್ರೀತಿ ಮಾಡ್ತಾವೆ, ಏನು ಮಾಡೋದಿಲ್ಲ ಅವು. ನಾವು ಹೆದರಬಾರ್ದು. ಹಾಂ, ನಾವು ಪೆಟ್ಟು ಮಾಡಿ ಎಲ್ಲ ಮಾಡಿದ್ರೆ ನಮ್ಗವು ಚುಚ್ತವೆ ಅಷ್ಟೇ. ನಾವು ಪ್ರೀತಿ ಮಾಡಿದ್ರೆ ಏನು ಮಾಡೋದಿಲ್ಲ, ಮೈ ಮೇಲೆಲ್ಲ ಹರಿದಾಡ್ತವೆ. ಏನು ಕೇಳಿದ್ರೆ ನಾವು ನಿಧಾನವಾಗಿ ಇದನ್ನ ಹ್ಯಾಂಡಲ್ ಮಾಡ್ಬೇಕು ಇಷ್ಟೇ. ನೀವೀಗ ಇದನ್ನ ಜೇನುಹುಳವನ್ನ ನೀವು ಬೇಕಾದ್ರೆ ಹಿಡ್ಕೊಳ್ಬಹುದು. ನೋಡಿ, ನಿಧಾನ ನಿಧಾನ
ಶೇಕ್ ಮಾಡಬೇಡ, ಶೇಕ್ ಮಾಡಬೇಡ.
ನಿಧಾನ ನಿಧಾನ ಹಿಂಗೆ ನಾವು ಇಲ್ಲಿ ಬಂದಿದ್ದ ಹುಳ ಅಂದ್ರೆ ನಿಧಾನಕ್ಕೆ ನಾವು ಹಿಂಗೆ ಮಾಡ್ಬೇಕು, ಪೆಟ್ಟು ಮಾಡಬಾರ್ದು.
ಸ್ವಲ್ಪ ಮೇಲೆ ಅಂತ.
ನಿಧಾನ ಹಿಂಗೆ ತೆಗೆದ್ರೆ ಹೋಗ್ತಾವೆ.
ಹ್ಞೂ. ಹಾಂ ಹಾಂ.
ಅದನ್ನ ಕೊಡವಿ ಗಿಡವಿ ಎಲ್ಲ ಮಾಡಬಾರ್ದು ನಾವು.
ಎಲ್ಲ ಈಜಿಗೆ.
ಹಾ, ಅಲ್ಲೇ ಆಡ್ತಿದ್ರೆ ಮತ್ತೆ ಅಲ್ಲೇ ಚುಚ್ತಾವೆ ನಿಮಗೆ. ಇಷ್ಟೇ ನಾವು ಮಾಡೋದು. ಒಂದು ನೋಡ್ತಾ ಹೋಗ್ಬೇಕು. ಇದು ಇಷ್ಟೊಂದು ಹುಳ ಇರ್ತಾವಲ್ಲ.
ಈ ಹೊರಗಡೆ ಬಂದಿರೋವೆಲ್ಲ ಗಂಡು ಹುಳ ಇದೆ ಸರ್.
ಹಾ
ಹೊರಗಡೆ ಚಾಚದವಲ್ಲ.
ಹಾ, ಹೊರಗಡೆ ಉಬ್ಬಾಗಿದ್ದವು ಗಂಡು ನೊಣದ ಮೊಟ್ಟೆ ಅವು.
ಹಾಂ, ಗಂಡು ಹುಳ.
ಹಾಂ.
ಉಬ್ಬಾಗಿದಾವಲ್ಲ ಇವು ಎಲ್ಲ ಗಂಡು ನೋಡದ ಮೊಟ್ಟೆ, ಇವು ಕೆಲಸಗಾರದ ನೋಡದ ಮೊಟ್ಟೆ.
ಇವುಗಳ ಸಂಖ್ಯೆ ಜಾಸ್ತಿ ಆದ್ರೆ
ಆ ತುಪ್ಪದಲ್ಲಿ ಇಳುವರಿಯಲ್ಲಿ ಕಡಿಮೆ ಆಗ್ತದೆ, ಎಲ್ಲ ಕುಡಿದಾಗ್ತದೆ.
ಕೆಲಸ ಮಾಡೋರು ಅವರು ಪಾಪ ಇವ್ರು ಕುಡಿಯವು.
ನೀವು ಯಾರು ರೂಢಿ ಇಲ್ದವ್ರು ಬೇಕಾದ್ರೆ ತಗೊಳ್ಳಿ, ಇದು ಹಿಡಿದು ರೂಢಿ ಇದ್ದವ್ರು ಬೇಡ. ಯಾರಿಗೆ ಇದಿಲ್ಲ ಹೊಸದಾಗಿ ಮಾಡ್ತಾ ಇದ್ದೀರಿ ಬನ್ನಿ ನೋಡಿ ತಗೊಳ್ಳಿ. ನಿಧಾನವಾಗಿ ಹಿಡ್ಕೊಳ್ಳಿ, ಅಡ್ಡ ಮಾಡಬಾರ್ದು. ಹೀಗೆ ಈಗ ಹೆಂಗಿದೆ ಹಂಗೆ ಹಿಡ್ಕೊಬೇಕು, ನಾವು ಕೊಟ್ಟ ಮೂಮೆಂಟ್ ಅಲ್ಲೇ ಹಿಡ್ಕೊಳ್ಬೇಕು. ಯಾಕಂದ್ರೆ ಬಿಸಿಲು ಭಾಳ ಇದೆ ಅಲ್ಲ, ಬಿಸಿಲಿದ್ದಾಗ ಈ ಮೋಡ ಬಿಸಿಲು ಇದ್ದಾಗ ಅದೇನಾಗತ್ತೆ ಕೇಳಿದ್ರೆ
ಅದರಲ್ಲಿ ಕಪ್ಪನ್ನು ಜಾಸ್ತಿ ಇದಾವೆ ಸರ್ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ತುಪ್ಪನು ಮಾಡಿದವು, ಜಸ್ಟ್ ಚಾಲು ಮಾಡಿದವು.
ಸ್ಟಾರ್ಟ್ ಮಾಡಿದವು ಸರ್ ತುಪ್ಪ ಮೇಲೆ ಇದೆ ಸರ್.
ತುಪ್ಪ ಮೇಲ್ಗಡೆ ಮತ್ತು ಮೇಲಿನ ಖಾನೆಯಲ್ಲಿ ಬರುತ್ತೆ ಅದು.
ಮೇಲೆ ತುಪ್ಪ ಇದೆ ಸರ್, ಕಾಣ್ತೈತಲ್ಲ,
ಹಾ ಹೌದು ಹೌದು, ತುಪ್ಪ ಜಾಸ್ತಿ
ಕಾಣ್ತೈತಿ ಇದ್ರ ತುಪ್ಪ.
ಮೇಲೆ ಯಾವಾಗ ಇಕ್ಕತ್ ಸರ್ ಮತ್ತೆ ಇನ್ನೊಂದು ಬಾಕ್ಸ್ ಸರ್?
ತುಪ್ಪ ಇದೆ ಸರ್.
ಅನಿಸ್ ಚೇಂಬರ್
ಹಾಂ
ಅವ್ರು ಯಾಕೋ
ಸರ್,
ಮೇಲ್ಗಡೆ ಇರೋದು ಅವಕ್ಕೆ, ಕೆಳಗಡೆ ಮೇಲ್ಗಡೆ ಬಂದಿರೋದು ನಮಗೆ.
ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು.
ಮೇಲೆ ಮೇಲೆ ತುಪ್ಪ ಬರುತ್ತೆ ಮೇಲಿನ ಖಾನೆಯಲ್ಲಿ.
ಸರ್ ಮಧುಕೇಶ್ ಮೇಕೆ ಹಾಕಿ ಕಿಲ್ವಲ್ ಇನ್ನೊಂದು ಚೇಂಬರ್.
ಇನ್ನು ಈಗ ಇಡ್ಬೇಕು, ನಮ್ಮಲ್ಲಿ ಸೀಸನ್ ಚಾಲು ಆಗಿದೆ ಈಗ.
ಹಾಂ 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 ಸೀಸನ್.
ಇವೆಲ್ಲ ಡಿವೈಡ್ ಮಾಡ್ಕೊಂಡು ನಾವೆಲ್ಲ ಗೂಡುಗಳನ್ನ ಜಾಸ್ತಿ ಮಾಡಿದೀವಿ ಈಗ, ಗೊತ್ತಾಯ್ತಲ್ಲ
ಹಾಂ ಹಾಂ ಹಾಂ
ಸರ್. ಇದನ್ನ ತುಪ್ಪ ತೆಗಿಬೇಕಂದ್ರೆ ಮತ್ತೆ ಯಾವ ತರ ಸರ್ ಅದು?
ಆಗ್ಲೇ ಹೇಳಿದೆ, ಸೇಮ್ ಹೇಳಿದ್ರಲ್ಲಿ
ಮಿಷಿನ್.
ಅಲ್ಲಿ ಇದ್ರಲ್ಲಿ ಹಾಕಿ ಸೀಲನ್ನು ಓಪನ್ ಮಾಡಿಬಿಟ್ಟು ಮೇಲ್ಗಡೆ ಇದರಲ್ಲಿ ಬರೇ ತುಪ್ಪ ಮಾಡುತ್ತೆ, ಕೆಳಗಡೆ ಇದರಲ್ಲಿ ಮೊಟ್ಟೆ ಮರಿ ಎಲ್ಲ ಇರುತ್ತೆ.
ನೀವು ಯಾವ ಸೀಸನ್ನಾಗ ಇಕ್ತೀರಿ ಸರ್ ಮೇಕೆ?
ಆ ಮೇಲ್ಗಡೆ ಈಗ ಬಂತು, ಇದು ಮುಗುತ್ತಲ್ಲ ಈಗ ಫುಲ್ ಆಯ್ತಲ್ಲ, ಈಗ ಮತ್ತೆ ನೆಕ್ಸ್ಟ್ ಇಕ್ಕದೆ ಅದ್ರ ಮೇಲೆ ಇಟ್ಬಿಟ್ರೆ ಒಂದು 15 ದಿವಸದಲ್ಲಿ ಏರಿ ಕಟ್ಟತ್ತೆ ನೋಡಿ.
ಹಾಂ ಹಾಂ ಹಾಂ
ಈಗ ಇದಿಷ್ಟು ಎರಡು ಸೈಡಿಗೂ ಮೊಟ್ಟೆ ಇದಾವಲ್ಲ, ಅವು ಇನ್ನಷ್ಟು ಹುಳ ಆಗ್ತವೆ, ಲೆಕ್ಕ ಹಾಕಿ ನೀವು ಎಷ್ಟು ಆಗ್ಬಹುದು ಅಂತ ಹೇಳಿ.
ರಾಣಿ ಬೇಕಲ್ಲ ನಿನಗೆ. ಹ್ಞೂ ಸರ್, ಕಾಣಲ್ಲ ಸರ್, ಭಾಳ ಅಲ್ಲ ಫುಲ್ ಸರ್.
<laughs>
ಇದ್ರ ಗಂಡು ಕಮ್ಮಿ ಇದೆ ನೋಡಿ ಸರ್ ಇದ್ರ.
ಸರ್, ಒಂದು ಕಾಲೋನಿಯಲ್ಲಿ ಎಷ್ಟು ಇರುತ್ತೆ ಅಂದ್ರೆ ಸರ್ ಇವು?
ಇದು 40,000 ರಿಂದ 80,000 ಹುಳುಗಳಿರ್ತವೆ. ಗಂಡು ನೊಣಗಳು ಒಂದು 500ರಿಂದ 600 ನೊಣ ಇರ್ತವೆ.
ತುಪ್ಪ ಇದೆಯಲ್ಲ ಅಣ್ಣ ಅಲ್ಲಿ ಇಟ್ಟಿದೆಯಲ್ಲ.
ಸರ್ ಇವು ಬಂದವಲ್ಲ ಸರ್, ಒಳಗೆ ಗಂಟೆ ನೋಡಿ ಸರ್, ಅವೇ ಗಂಡು ಹುಳು.
ತುಪ್ಪ ಇದರ ತೆಗಿಯೋದೇ ಅಲ್ಲ ಅವರು.
ಕೆಳಗಿನ ತುಪ್ಪ ತೆಗಿಯೋದಿಲ್ಲ, ಮೇಲ್ಗಡೆ ಬಂದಿದ್ದು ಮಾತ್ರ.
ಹಾಂ ಹಾಂ ಹಾಂ
ಇದು ಏನಾಗ್ತದೆ ಕೇಳಿದ್ರೆ ಭಾಳ ಹುಳ ಇದ್ದಾವೆ ಇದರಲ್ಲಿ.
ಹಾಂ
ಭಾಳ ಹುಳ ಅದಾವ ಸರ್.
ಕಾಣ್ತಿಲ್ಲ ಸರ್.
ರಾಣಿ ಸ್ವಲ್ಪ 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 ಹುಳ ಇದ್ರೆ ತೆಗಿಬಹುದು.
ಇಲ್ಲ ತಾಳ ಸರ್, ಏನಾಗಲ್ಲ ಸರ್, ತಾವು ಬೇಜಾರಾಗಲ್ಲ.
ಅಲ್ಲಲ್ಲ ಹೇಳ್ದೆ ನಿಮಗೆ, ತಡ್ರಿ ನೋಡುವ. ಅಷ್ಟು ನೋಡಿದೀವಿ, ಒಂದ್ 2 ಸಲ 3 ಸಲ ನೋಡಿ.
ಏ ಹಂಗನ್ಬೇಡ, ಅಡ್ಡ ಮಾಡಬೇಡ.
ಅಡ್ಡ ಮಾಡಬೇಡಿ.
ಮುರಿತಿದ್ ಮುರಿತಂದ್ರೆ ಇದಾಗುತ್ತೆ, ಹಂಗೆ ಹಿಡ್ಕೋಬೇಕು ನೀವು.
ಅದು ಮುರಿತತೆ, ಹಿಂಗೆ ಹಿಡ್ಕೋಬೇಕು, ಅದು ಮುರಿತತೆ,
ಹಾ, ಮುರಿದು ಬಿಟ್ರೆ
ಹಾಂ, ಆಲೆ
ಮುಗೀತದು
ಮುಗೀತು ನಿಮ್ ಕೆಲಸ.
ತಿರ್ಗಾ ಇಲ್ಲಿ ಯಾರು ಇರಲ್ಲ.
ಸರ್. ಬಿತ್ತಂದ್ರೆ ಮುಗೀತು ಸರ್, ಹೊಟ್ಟೆ ಬಿತ್ತಂದ್ರೆ ಮತ್ತೆ ಇಡಲ್ಲ ಸರ್.
ಏರಿ ಭಾಳ ಸೂಕ್ಷ್ಮ ಅವು, ಬಿಸಿಲಲ್ಲ ಈಗ.
ಹಾಂ ಹಾಂ
ನೀವು ಹೆಂಗೆ ಹಿಡ್ಕೊಂಡಿದ್ರೆ ಹಂಗೆ ಹಿಡ್ಕೊಡ್ರಿ.
ಹಾ, ರಾಣಿ ಇದ್ರೊಳಗಿದೆ, ಇಲ್ಲಿದ್ದು ನೋಡಿ,
ಆಯ್ತು ನೋಡಿ ಸರ್, ಇಲ್ಲಿ ಸರ್. ಹಾಂ ಆಯ್ತು ನೋಡಿ, ಎರಡು ಆಯ್ತು ನೋಡಿ.
ಹಾಂ, ದಪ್ಪ ಇದೆಯಲ್ಲ, ಹೌದಾ?
ಹಾಂ ರಾಣಿ ಐತೆ ನೋಡಿ ಸರ್, ನೋಡಿ ಸರ್.
ಹಾಂ ಹಾಂ. ಸರ್ ತಡ್ರಿ ಸರ್ ಒಂದು ನಿಮಿಷ.
ದೊಡ್ಡ
ಸರ್ ಹಂಗೆ ಇಟ್ಕೊಳ್ಳಿ ಸರ್ ಫೋಟೋ.
ಎಲ್ಲಿ ಸರ್?
ನೋಡಿ, ಇಲ್ಲಿದೆ ನೋಡಿ ರಾಣಿ.
ಅಲ್ಲಿ ಆ ಕಡೆ ಅಲ್ಲೇ ಐತೆ ನೋಡಿ ರಾಣಿ. ಆಯ್ತು ನೋಡಿ, ಎಷ್ಟು ಉದ್ದ ಐತೆ ನೋಡೋದು. ಹಾಂ ಒಂದೇ ಒಂದೇ.
ಒಂದೇ ರಾಣಿ,
ಒಂದೇ ರಾಣಿ ಮತ್ತೆ
ಒಂದೇ ನೋಡಿದ್ರ ರಾಣಿ?
ಹಾಂ ನೋಡಿ ಸರ್,
ಮೊಟ್ಟೆ ಒಳಗೆ ಹೋಗ್ತಾ ಇದೆ.
ಅಣ್ಣ ಇದು ಇಲ್ಲಿ ಒಳ ಹೊಕ್ಕೊಂಡಿದೆ,
ಯಾವ ಸರ್?
ಒಳಕ್ಕೆ ಹೋತ್ ನೋಡೋದು.
ಈ ಕಡೆ ಈ ಕಡೆ ತಿರುಗಿ.
ಮೊಟ್ಟೆ ಇಡ್ತಾ ಆಯ್ತು ನೋಡಿ, ಇಲ್ಲಿದೆ,
ಅಲ್ಲೇ ಐತೆ ನೋಡಿ ಸರ್. ಹಾಂ
ಮೊಟ್ಟೆ ಇಡ್ತೀವಿ.
ಇಲ್ಲಿ
ಮೊಟ್ಟೆ
ಅದೇ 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 ಬಂದು.
ಇದೆ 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 ಇದೆ
ಹಾಂ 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 ಹಾಂ.
ಓಡಾಡ್ತಾ ಇತ್ತಲ್ಲ ಅದು.
ಒಂದು ರಾಣಿ ಹೆಂಗ್ ಹೇಳ್ತದ ಅದು ಅದೇ ರೀತಿ ನಡೆಯೋದು ಇಡೀ ಗೂಡಿನ ಹುಳುಗಳು.
4.5 ವರ್ಷ
ಹಾಂ ಹಾಂ
ಅದು ಹೇಳಿದ್ದು ಯಾವುದು ಮಾತು ತೆಗೆದು ಹಾಕೋದೇ ಇಲ್ಲ ಅವು, ಅಷ್ಟು ಇದಿರ್ತದೆ ಅದು.
ಸರಿ.
ಯಜಮಾನ ಅದು.
ಹಂಗೆ ಹಂಗೆ ಇರಲಿ ನೀವು.
ನಿಧಾನ.
ಮುರಿಕಿದ್ರೆ ನೀವು ಸ್ವಲ್ಪ.
ಇಟ್ಬಿಡಿ ಮತ್ತೆ ಕೈ ಶೇಕ್ ಮಾಡಿರೋದು.
ನಿಧಾನ ಮತ್ತೆ.